ನೋಡಿ, ದ್ಯಾಮೇಶ ಹೊಸದೊಂದು ಸ್ಕೂಟಿಯನ್ನ ಖರೀದಿ ಮಾಡಿದ್ದಾರೆ, ಡಿಯೋ ಸ್ಕೂಟಿ. ಬಹಳಷ್ಟು ಇವರಿಗೆ ಇಷ್ಟ ಅಂತ ಈ ಒಂದು ಸ್ಕೂಟಿ. ತುಂಬಾ ವರ್ಷಗಳಿಂದ ಒಂದು ಕನಸು. ಬಟ್ ಆಗ ಏನೋ ದುಡ್ಡು ಇರ್ಲಿಲ್ವಾ, ತುಂಬಾ ಕಷ್ಟ ಪಡ್ತಾ ಇದ್ರು. ಹೂವನ್ನ ಮಾರಿ ಜೀವನ ಸಾಗಿಸೋದಕ್ಕೆ ಕಷ್ಟ ಅಂತಂದ್ರೆ ಗಾಡಿ ಎಲ್ಲ ಎಲ್ಲಿ ತಗೊಳಕಾಗುತ್ತೆ. ಈಗ ಒಂದು ಸ್ವಲ್ಪ ಸರಿಗಮಪ ಬಂದಿದ್ದ ದುಡ್ಡು ಕೂಡ ಬಂದಿತ್ತು, ಸ್ವಲ್ಪ ಶೋಸ್ಗಳು ಕೂಡ ಬರ್ತಾವಲ್ಲ, ಅದಕ್ಕೆ ಹೋಗಿ ಅಟೆಂಡ್ ಮಾಡಿದ್ರೆ ಅವ್ರಿಗೆ ಇಂತಿಷ್ಟೊಂದು ಸ್ವಲ್ಪ ದುಡ್ಡನ್ನು ಕೂಡ ಕೊಡ್ತಾರೆ ದಿನದ ಲೆಕ್ಕದಲ್ಲಿ. ಸೊ ಅದನ್ನೆಲ್ಲ ಕೂಡಿಟ್ಟು ಸ್ವಲ್ಪ ಮಟ್ಟಿಗೆ ಒಂದು ಅದ್ಭುತವಾದಂತಹ ಡಿಯೋ ಸ್ಕೂಟಿಯನ್ನ ತಗೊಂಡಿದ್ದಾರೆ. ಇವರಿಗೆ ಒಂದು ಬಹುದೊಡ್ಡ ಕನಸಿರುವುದು ಅಂತದ್ದು ಏನು ಅಂದ್ರೆ, ಒಂದು ಮನೆಯನ್ನ ಆ ತಮ್ಮದೇ ಆಗಿಸ್ಕೋಬೇಕು, ಅಂದ್ರೆ ಒಂದು ಮನೆಯನ್ನ ಕಟ್ಟಿಸ್ಬೇಕು ಅಂತ, ಸ್ವಂತ ಮನೆಯನ್ನ ಮಾಡ್ಕೋಬೇಕು ಇರೋದಕ್ಕೆ ಕೊನೆಗಾಲದಲ್ಲಿ ಅನ್ನುವಂತ ಒಂದು ಮಾತು. ಮತ್ತೆ ಅವರು ಅವ್ರಿಗೆ ತಂದೆ ತಾಯಿ ಇಲ್ಲ, ಅಜ್ಜಿನೇ ಇರುವಂತದ್ದು. ಸೊ ಅಜ್ಜಿನ ಚೆನ್ನಾಗಿ ನೋಡ್ಕೋಬೇಕು ಅಂತ ಒಂದು ಅವರಿಗೆ ಒಂದು ಆಸೆ ಇದೆ. ನೋಡೋಣ, ಮುಂಬರುವ ದಿವಸಗಳಲ್ಲಿ ದ್ಯಾಮೇಶನಿಗೆ ಒಂದು ಒಳ್ಳೆ ದೆಸೆ ಕೂಡಿ ಬರಲಿ. ಈಗ ಸದ್ಯಕ್ಕೆ ಅದ್ಭುತವಾದಂತ ಸ್ಕೂಟಿ ಡಿಯೋನ ತಗೊಂಡಿದ್ದಾರೆ. ಖುಷಿಯಾಗಿ ಈ ಒಂದು ವಿಚಾರವನ್ನ ಅಭಿಮಾನಿಗಳ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ಅಭಿಮಾನಿಗಳಿಂದನೇ ಅಲ್ವಾ ದ್ಯಾಮೇಶ ಬೆಳೆದಿರುವಂತದ್ದು. ಸೊ ಹೀಗಾಗಿ ಅಭಿಮಾನಿಗಳ ಹತ್ರ ವಿಚಾರ ತಿಳಿದು ನಿಮ್ಮೆಲ್ಲರ ಒಂದು ಪ್ರೀತಿ ಆಶೀರ್ವಾದದಿಂದ ನಾನು ಒಂದು ಸ್ಕೂಟಿ ಡಿಯೋನ ತಗೊಂಡಿದ್ದೇನೆ, ಎಲ್ಲರೂ ಕೂಡ ವಿಶ್ ಮಾಡಿ ಅಂತ ಕೂಡ ಕೇಳ್ಕೊಂಡಿದ್ದಾರೆ ದ್ಯಾಮೇಶ. ನಿಮ್ಗೂ ಕೂಡ ಈ ಒಂದು ಅದ್ಭುತ ಸರಿಗಮಪ ಸಿಂಗರ್ ಫೈನಲಿಸ್ಟ್ ಆದಂತವರು ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.